ಕಾರು ಪ್ರಿಯರಿಗೊಂದು ಸಿಹಿ ಸುದ್ದಿ. ಭಾರತದಲ್ಲಿ ಅತ್ಯುತ್ತಮ ಗುಣಮಟ್ಟದ ಕಾರು ತಯಾರಿಕಾ ಸಂಸ್ಥೆಯಾದ ಸುಜುಕಿ ನೂತನ ವಿಟಾರ ಬ್ರೆಝ ಕಾರನ್ನ ಮಾರುಕಟ್ಟೆಗೆ ಬಿಟ್ಟಿದೆ. ಅತ್ಯುತ್ತಮ ಫೀಚರ್ ಹೊಂದಿರೋ ವಿಟಾರ ಬ್ರೆಝ ಕಾರು ಮಂಗಳೂರು ಮಾರುಕಟ್ಟೆಗೆ ಬಿಡುಗಡೆಗೊಂಡಿದ್ದು ನಿನ್ನೆ ಲೋಕಾರ್ಪಣೆಗೊಂಡಿದೆ. ಅಷ್ಟಕ್ಕೂ ಈ ಕಾರಿನ ವೈಶಿಷ್ಟ್ಯತೆಗಳೇನು, ಹೇಗಿದೆ ನೂತನ ಕಾರು ಅನ್ನೋದಕ್ಕೆ ಇಲ್ಲಿದೆ ಡೀಟೇಲ್.
ಕಾರ್ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕಾರ್ ಅಂದ್ರೆ ಏನೋ ಒಂದು ರೀತಿ ಅಟ್ರಾಕ್ಷನ್. ಅಂಥವರಿಗೆ ಇಲ್ಲೊಂದು ಸಿಹಿ ಸುದ್ದಿ ಇದೆ. ಭಾರತದಲ್ಲಿ ಅತ್ಯುತ್ತಮ ಗುಣಮಟ್ಟದ ಕಾರು ತಯಾರಿಕಾ ಸಂಸ್ಥೆಯಾದ ಮಾರುತಿ ಸುಜುಕಿ ನೂತನ ವಿಟಾರ ಬ್ರೇಸ್ ಅನ್ನ ಮಾರುಕಟ್ಟೆಗೆ ಬಿಟ್ಟಿದೆ. ಕಾರು ಮಂಗಳೂರು ಮಾರುಕಟ್ಟೆಗೆ ಬಿಡುಗಡೆಗೊಂಡಿದ್ದು, ನಗರದ ಹಂಪನಕಟ್ಟೆಯ ಅರವಿಂದ್ ಕಟ್ಟಡದ ಮಾಂಡವಿ ಮೋಟಾರ್ ಶೋರೂಂನಲ್ಲಿ ಲೋಕಾರ್ಪಣೆಗೊಂಡಿದೆ. ನೂತನ ವಿಟಾರಾ ಬ್ರೇಸ್ ಕಾರನ್ನ ಲೋಕಾರ್ಪಣೆಗೊಳಿಸಿದ ಕರಂಗಲ್ಪಾಡಿಯ ವಿನಯ್ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ನಿರ್ದೇಶಕ ವೈದ್ಯ ಡಾಕ್ಟರ್ ಹಂಸರಾಜ್ ಆಳ್ವ ಮಾತನಾಡಿ, ಮಾರುತಿ ಸುಜುಕಿ ಸಂಸ್ಥೆಯ ಉತ್ಪನ್ನವಾದ ನೂತನ ವಿಟಾರಾ ಬ್ರೆಝ ಕಾರು ತುಂಬಾ ಆಕರ್ಷಣೀಯವಾಗಿದೆ. ಸಂಸ್ಥೆಯು ಭಾರತದಲ್ಲಿ ಆರಂಭವಾದಾಗ ವಾಹನಗಳ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಎಬ್ಬಿಸಿತ್ತು. ಸಂಸ್ಥೆಯು ಉತ್ತಮ ಗುಣಮಟ್ಟದ ಕಾರುಗಳ ಉತ್ಪಾದನೆಯಲ್ಲೇ ಮುಂಚೂಣಿಯಲ್ಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಾರುಗಳು ಮಾರಾಟವಾಗಲಿ ಅಂತ ಶುಭ ಹಾರೈಸಿದ್ರು.
And Maruti is one of those cars which could fetch you the best resale value, and it continues to do so even now. I continued my journey with Maruti. I had a Maruti van, then I had a Maruti Gypsy, then I had a Maruti Zen. After that, now I have a Maruti Ciaz. So kind of, I had a continuous love affair with Maruti. I'm very proud of being a part of this journey. I wish the Mandavi Group all the best on their future endeavors. May Maruti Vitara Brezza be an all-time super duper hit. Wishing you all all the luck and
ಇನ್ನು ಮಾಂಡೋವಿ ಮೋಟಾರ್ಸ್ನ ನಿರ್ದೇಶಕ ಅರೂರ್ ಸಂಜಯ್ ರಾವ್ ಮಾತನಾಡಿ, ಹೊಸ ಮಾನದಂಡದ ಪ್ರಕಾರವೇ ಮಾರುತಿ ಸುಜುಕಿ ಸಂಸ್ಥೆಯು BS6 ಇಂಜಿನ್ಗಳ ಕಾರನ್ನು ಉತ್ಪಾದಿಸಲಾಗ್ತಾ ಇದ್ದು, ನೂತನ ವಿಟಾರ ಬ್ರೆಝ ಕಾರು 1.5 ಲೀಟರ್ K ಸೀರೀಸ್ನ ಪೆಟ್ರೋಲ್ ಇಂಜಿನ್ ಕಾರು ಅನ್ನೋದು ವಿಶೇಷ. ಸಂಸ್ಥೆಯು ಉತ್ತಮ ಗುಣಮಟ್ಟದ ಕಾರು ತಯಾರಿಕೆಗೆ ಆದ್ಯತೆಯನ್ನ ನೀಡುತ್ತೆ. ಹೊಸ ತಲೆಮಾರಿನ ಕಾರನ್ನ ಗ್ರಾಹಕರು ಸ್ವೀಕರಿಸಲಿದ್ದಾರೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು.
We at Mandovi are always striving hard at a focus on quality, environmental norms, safety training and other CSR activities. We as a group are having a presence here in Karnataka since the year 1984, holding the MSL flag high through our Arena showroom, Nexa showroom, 34 service workshops, E-outlets, R outlets, True Value outlets, MJ schools, conducting quality transactions of Arena, Nexa sales, service, body repair, space, True Value, used cars and Maruti Driving School. I assure you all that we are future ready for the new generation cars that are in pipeline, including the electric vehicles which are in line with the global norms.
ಮಾಂಡೋವಿಯ sales and ಮಾರ್ಕೆಟಿಂಗ್ನ DGM Shashidhar Karanth ಮಾತನಾಡಿ, ನೂತನ ವಿಟಾರ ಬ್ರೆಝ Mangaluru ಇನಲ್ಲಿ ಲೋಕಾರ್ಪಣೆಗೊಳ್ಳುವ ಮೊದಲೇ ಸುಮಾರು 45ಕ್ಕೂ ಹೆಚ್ಚು ಕಾರುಗಳು ಬುಕ್ ಆಗಿರೋದು ಹೆಮ್ಮೆಯ ವಿಚಾರ. ಗ್ರಾಹಕರು ಸಂತಸದಿಂದಲೇ ನೂತನ ಕಾರನ್ನ ಸ್ವಾಗತಿಸ್ತಾ ಇರೋದು ಖುಷಿ ತಂದಿದೆ ಅಂತ ಹೇಳಿದ್ರು.
ನಮ್ಮ ಮಾಂಡವಿ ಮೋಟಾರ್ಸ್ ಯಾವತ್ತು 84ನೇ ಇಸ್ವಿಯಿಂದ ಇವತ್ತಿನವರೆಗೂ ಕೂಡ ನಮಗೆ ಬೆನ್ನೆಲುಬು ನೀವು ಗ್ರಾಹಕರು. ಸೊ ಇವತ್ತು ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಹಕರು ನೀವೆಲ್ಲ ಬಂದಿದ್ದೀರಿ. ಹಾಗೆಯೇ ಈ ಕಾರ್ ಬಿಡುಗಡೆ ಆಗೋದಕ್ಕೆ ಮೊದಲೇ 47 ಜನ ಆಲ್ರೆಡಿ ಈ ಕಾರನ್ನು ನೋಡದೆ, ಇಂಟರ್ನೆಟ್ಟಲ್ಲಿ ನೋಡಿರ್ಬೋದು, ಬಟ್ ಸ್ಟಿಲ್ ಫಿಸಿಕಲಿ ಈ ಕಾರನ್ನು ನೋಡದೆ ಬುಕ್ ಮಾಡಿದ್ದಾರೆ. ಅದು ಅವರು ಮಾರುತಿ ಬ್ರ್ಯಾಂಡ್ ಮೇಲೆ ಹಾಗೆ ನಮ್ಮ ಮಾಂಡವಿ ಮೇಲೆ ಇಟ್ಟಂತ ಒಂದು ವಿಶ್ವಾಸ. ಅದಕ್ಕೆ ನಮ್ಮ ಮಾಂಡವಿ ಯಾವತ್ತೂ ಕೂಡ ತುಂಬ ಚಿರಋಣಿ.
ಇನ್ನು ಮಾರುಕಟ್ಟೆಗೆ ಬಿಡುಗಡೆಯಾದ ನೂತನ ಕಾರನ್ನ ಹಲವರು ಖರೀದಿಸ್ತಾ ಇದ್ದು ಕೀಯನ್ನ ಹಸ್ತಾಂತರಿಸಿದ್ರು. ಕಾರ್ಯಕ್ರಮದಲ್ಲಿ ಮಾಂಡೋವಿ ಮೋಟಾರ್ಸ್ನ chief accountant BP Bhat, CGM N Parshwanatha, DGM Jaideep Rai, senior sales manager Kishan Shetty ಮೊದಲಾದವರು ಉಪಸ್ಥಿತರಿದ್ದರು. ಮಾರುತಿ ಸುಜುಕಿಯ ನೂತನ ವಿಟಾರ ಬ್ರೆಝ ಕಾರು ಹೊಸ ಮಾನದಂಡದ BS6 petrol engine ಅನ್ನ ಹೊಂದಿದೆ. ಈ ಕಾರಿನ ಆರಂಭಿಕ ಬೆಲೆ ಕೇವಲ 7.36 ಲಕ್ಷ ರೂಪಾಯಿ ಆಗಿದೆ. ಅಂದಹಾಗೆ ವಿಟಾರ ಬ್ರೆಝ ಕಾರು ಆಕರ್ಷಣೀಯ 6 ಬಣ್ಣಗಳಲ್ಲಿ ಖರೀದಿಗೆ ಲಭ್ಯವಿದೆ. ಅಲ್ಲದೆ 3 ಡ್ಯುಯಲ್ ಟೋನ್ ಕಲರ್ ಕೂಡ ಲಭ್ಯವಿದೆ. ಅನನ್ಯ ವೈಶಿಷ್ಟ್ಯಗಳಾದ new age smart play studio, cruise control system, dual purpose LED DRL, Front fog lamp LED ಸೌಲಭ್ಯಗಳನ್ನು ಹೊಂದಿದೆ. ಒಟ್ಟಾರೆ ಅತ್ಯಾಧುನಿಕ ಫೀಚರ್ಸ್ಗಳನ್ನ ಹೊಂದಿರುವ ವಿಟಾರ ಬ್ರೆಝ ಕಾರು ಗ್ರಾಹಕರನ್ನ ಆಹ್ವಾನಿಸುತ್ತಿದೆ. ಪ್ರಶಾಂತ್, Namma Kudla news 24x7.